ಊಟ ಮಾಡ್ತಾ ಇದ್ದೇನೆ, ಊಟ ಮಾಡ್ತಾ ಇಲ್ಲ.
ಬೇರೆಯವ್ರ ಹತ್ರ ಹೇಳು. ಏ
ನೀರೈತಿ ಇದ್ರಾಗ, ಎಷ್ಟೈತೆ ನೋಡು. ಇನ್ನೇನು ಸಹಾಯ ಕೊಡ್ತಾರಲ್ಲ ತೊಟ್ಟು, ಅಷ್ಟು ಅಷ್ಟು ಕೊಟ್ಟಿದೆ. ಇತ್ತು
ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಆಗೇ ಆಗ್ತೈತೆ. ಎಲ್ಲರೂ ಏನು ದೊಡ್ಡ ಶೆಫ್ಗಳೇ ಅಲ್ಲ, ಬೈತಾ ಇರೋದಕ್ಕೆ ಬತ್ತೈತೆ.
ನೋಡು. ಬೈಕ್ ಅಂತ ಇದೆಯಾ? ಬೈಕ್ ಅಂತ ಇದೆಯಾ? ಅದೇ ಬರ್ತಾರ ತಿಂಬ್ಲು ಬೈಕ್ ಅಂತ ಇದೆಯಾ? ಈ ಮನೆಗೆ ಒಂದಿರಲ್ಲ ಏನಿರಲ್ಲ, ಸುಮ್ಮನೆ ತಲೆನೋವು. ಏನ್ ಒಳ್ಳೆ ತಲೆನೋವು ಆಗೋಯ್ತು ಈ ಮನೆಗೆ. ಮನೆಗೆ ಬಂದ್ರೆ ಯಾರು ಒಂದು ಅಲ್ಲ ಒಂದ್ ಗ್ಲಾಸ್ ನೀರ್ ಕೂಡ ಕೇಳಲ್ಲ. ಬಂದಿದ್ಯಾ ಬಾ ಕುತ್ಕ, ಒಂದ್ ಗ್ಲಾಸ್ ನೀರ್ ಕುಡಿ, ಏನಿಲ್ಲ. ಬರೋದು ಸುಮ್ಮನೆ ಕೂತ್.
ಏನು ವಟ ವಟ ಅಂತ ಇದೆಯಾ ಒಬ್ನೇ?
ಅಲ್ಲ, ಮನೆ ಒಳಗಡೆ ಆಚೆಯಿಂದ ಕೆಲಸ ಮಾಡ್ಕೊಂಡ್ ಬರ್ತಾರೆ, ಬಂದೆ ಒಂದ್ ಗ್ಲಾಸ್ ನೀರ್ ಕೊಡೋಣ, ಅದು ಏನು ಬೇಡ, ಬರ್ತಾನೆ ಬಿಡೋ ಅಂತ ಕುತ್ಕೊಂಡೆ.
ತಗೋ ಕುಡಿಯಿಲ್ಲ, ಬಾಟ್ಲ ಇಲ್ಲೇ ಇರ್ತತಾನೆ, ತಗೊಂಡ್ ಕುಡಿಯಕ್ಕೇನು?
ಅಲ್ಲ, ಕೇಳಿದ್ರೆ ತಾನೇ ನಮ್ಮ ಮನ್ಸು ಸ್ವಲ್ಪ ಖುಷಿ ಆಗೋದು.
ನಾನು ಏನೋ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ, ಸೈಲೆಂಟಾಗಿ ಬಂದೆ ಸರಿನಾ?
ನಾವ್ ಬರೋದು ಗೊತ್ತಾಗ್ದಿರ ಅಷ್ಟು ನೀನ್ ಕೆಲಸ ಮಾಡ್ತಾ ಇದೀಯಾ
ನನ್ಗೆ ಏನೋ ಹುಡುಕ್ತಾ ಇದ್ದೀನಿ ಇಲ್ಲಿ ರೂಮಾಗ,
ಅಂತದೇ ಹುಡುಕ್ತಾ ಇದೀಯಾ?
ಕಾಯಿಲ್ ಹುಡುಕ್ತಾ ಇದ್ದೀನಿ.
ಏನು ಕಾಯಿನು?
ಕಾಯಿಲು ಕಾಯಿಲು.
ಕಾಯಿಲಾ? ಕಾಯಿನು ಅಂತ ಕೇಳಿಸ್ತೈತೆ.
ನಿನ್ ಕಿವಿ ಮಂದಾದ್ರೆ ನಾನೇನ್ ಮಾಡ್ಲಿ? ನಿನ್ಗೆಲ್ಲ ಹಿಂಗೆ
ಅಲ್ಲ, ಬಂದಿದ್ದೀನಿ ಸ್ವಲ್ಪ ಊಟ ರೀ ನನ್ಕ
ಬತ್ತಾನೆ. ಏಯ್ ಬತ್ತಾನೆ, ರೈಸ್ ಆಗ್ಬೇಡ, ಮಾತಾಡ್ಬೇಡ ಜೋರಾಗಿ.
ಹೇಳಕ್ ಕೇಳಿಸ್ಕ. ಬಂದಿದ್ದೀನಿ, ಸ್ವಲ್ಪ ನೀರಾರು ಕೊಟ್ಬಿಟ್ಟು ಸ್ವಲ್ಪ ಊಟಾರು ಇಕ್ಕೊಡು. ಆಚೆಯಿಂದ ಕೆಲಸ ಮಾಡ್ಕೊಂಡು ಫುಲ್ ಸುಸ್ತಾಗಿ ಬಂದಿದ್ದೀನಿ, ನಂಗೆ ಇಲ್ದಿರ ನತ್ತಿಗೆಡ್ಸ್ಬೇಡ. ಮನೆಗೆ ಒಂದಿರಲ್ಲ ನೋಡು.
ಎಷ್ಟೊತ್ತಾಯ್ತು ಬಂದು?
ಮನೆ ಕಸ ಗುಡ್ಸಿದ್ಯಾ, ಒರ್ಸಿದ್ಯಾ ಏನಾರು?
ಏಯ್ ಎಷ್ಟೊತ್ತಾಯ್ತು ಬಂದು?
ಕಸ ಒರ್ಸಿದ್ಯಾ ಏನಾರು ಒರ್ಸಿದ್ಯಾ?
ಎಷ್ಟೊತ್ತಾಯ್ತು ನೀನು ಬಂದು?
ನನ್ನ ಹತ್ರ ಕರೆಕ್ಟಾಗಿ ಮಾತಾಡೋಕಲ್ಲಿ.
ಎಷ್ಟೊತ್ತಾಯ್ತು ಹೇಳು ನೀನು ಬಂದು?
ಬಂದ್ 5 ನಿಮಿಷನೇ ಆಗೈತೆ, ಆಚೆ ಸುಸ್ತಾಗಿ ಬಂದಿರ್ತೀನಿ ನಾನು, ಸರಿನಾ?
5 ನಿಮಿಷನೂ ಆಗಿಲ್ಲ, 5 ನಿಮಿಷನೂ ಆಗಿಲ್ಲ, 5 ನಿಮಿಷನೂ ಆಗಿಲ್ಲ, 5 ನಿಮಿಷನೂ ಆಗಿಲ್ಲ ಬಂದು.
ಮನೆ ಒರ್ಸಿದ್ಯಾ? ಒಲಿ ಮನೆ ಒರ್ಸಿದ್ಯಾ? ಬೆಳ್ ನೋಡ್ಸ್ಬೇಡ, ಹಂಗೆ ಮಾತಾಡು. ಬೆಳ್ ನೋಡ್ಸ್ಬೇಡ, ಹಂಗೆ ಮಾತಾಡು.
ಮತ್ತು ಎರ ಬರ ಸಡನ್ನಾಗಿ ಬರ ಬಂದು ಕಿಸಿಬೇಡ ನೀನು, ಜೋರಾಗಿ ಎಗಲಾಡ್ಬೇಡ.
ಬೆಳ್ ಮುರ್ದಾಕ್ಬಿಡ್ತೀನಿ. ಏನ್ ಕಿಸಿಬೇಡ? ಈ ಅಂತ ಕಿಸಿತಾ ಇದ್ದೀನ?
ಹಲ್ಲುಗಳು ನೋಡು, ಹಲ್ಲುಗಳು ಹೊಡಿ ಹೊಡಿ.
ಮಕ್ಕ ಕೊಡ್ದು ಬಿಡ್ತೀನಿ. ಹೊಡೆದ್ರೆ ತಿರ್ಗಾ ಹತ್ಕೊಂಡು ನೋಡತ್ತೀಯ ಅದಕ್ಕೆ.
ಓ ಹತ್ಕೊಂಡು ಹತ್ಕೊಂಡು ಓಡೋಗ್ಬಿಡು,
ಏ ಊಟ ಕೊಡೋಗ,
ಇಟ್ಕೊಡ್ತೀನಿ ಇರುವ.
ಜಾಸ್ತಿ ಮಾತಾಡ.
ಅದನ್ನ ಕರೆಕ್ಟಾಗಿ ಕೇಳ್ಬೋದು ತಾನೇ, ಏನು ಹಿಂಗೆ ಆಡ್ತಿದ್ಯಾ?
ನನ್ಕ ಆಚೆ 108 ಇರ್ತದೆ ಟೆನ್ಷನ್ಗಳು, ಅದೆಲ್ಲ ಹೇಳ್ಬೇಕಂತ ಅವಶ್ಯಕತೆ ಇಲ್ಲ ನನ್ಕ, ಸರಿನಾ?
108, 108ನೇ ಪ್ರಾಬ್ಲಮ್ ಏನು ಹೇಳು?
ಏನ್ರ ಹೊಡಿತೀನೋ ಗೊತ್ತಿಲ್ಲ, ನೀನು ಹಂಗೆ ಕಾಮಿಡಿ ಮಾಡ್ತಾ ಇದ್ರೆ ಆ ಬಾಟ್ಲ್ ಎತ್ಕೊಂಡು ತಲೆ ಬಿಲ್ಡೆ ಓಪನ್ ಮಾಡ್ತೀನಿ ನೋಡ್ಕ.
ಮತ್ತು ಸಡನ್ನಾಗಿ ಬಂದ್ಬಿಟ್ಟೆ ಏನು ಹಿಂಗೆ ಆಡ್ತಿದ್ಯಾ?
ತಲೆ ಬಿಲ್ಡೆ ಓಪನ್ ಆಗ್ಬೇಕು. ಊಟ ಇಕ್ಕೊಂಡು ಫಸ್ಟ್ ನೀನು
ಫಸ್ಟ್ ನೀರು ಕುಡಿ ಇರು.
ನೀರ್ ಕೊಡ್ಕ. ಇದ್ರಾಗ ನೀರೈತಾ? ನೀರೈತಿ ಇದ್ರಾಗ, ಎಷ್ಟೈತೆ ನೋಡು. ಇನ್ನೇನು ಸಹಾಯ ಕೊಡ್ತಾರಲ್ಲ ತೊಟ್ಟು, ಅಷ್ಟು ಅಷ್ಟು ಕೊಟ್ಟಿದೆ. ಇತ್ತು ಫಸ್ಟ್ ಎತ್ತ.
ಇಷ್ಟೇ ಎಷ್ಟು ಕೊಡ್ತೀಯ ನೀರು? ಅದನ್ನು ಇಷ್ಟೇ ಎಷ್ಟು
ಎಷ್ಟು ಎಷ್ಟು? ಅದಕ್ಕಿಂತ ಜಾಸ್ತಿ ಇದ್ರೆ
ಏಟ್ ಕೊಡ್ತೀನಿ ಬೇಡ, ಫುಲ್ ನೀರು ಕೊಡು ನನ್ಕ.
ಫುಲ್ಲು ತುಂಬ ಬೇಕು ಅಂತ ಕೇಳು, ಕೊಡ್ತೀನಿ ಕರೆಕ್ಟಾಗಿ. ನೀನು ಎಲ್ಲ ಬಿರಿಯಾಗಿ ಮಾತಾಡ್ಬೇಡ ನೀನು ನನ್ನ ಹತ್ರ.
ನಂತ ಮಾತಾಡ್ಬೇಕಾದ್ರೆ ಕರೆಕ್ಟಾಗಿ ಮಾತಾಡ ನನ್ನ ಹತ್ರ.
ನೀನು ಅಷ್ಟೇ, ನೀನು ಅಷ್ಟೇ.
ಮನೆ ಕಸ ಗುಡ್ಸಿದ್ಯಾ? ಹಾ, ಅಷ್ಟು ದಿನದಿಂದ ಹೇಳ್ತಾ ಇದ್ದೀನಿ, ಆ ಟಿವಿ ಮೇಲೆ ಜಾಸ್ತಿ ಧೂಳು ತುಂಬ್ಕೊಂಡೈತೆ, ಟಿವಿ ಒರ್ಸು ಅಂತ ಹೇಳ್ತೀನಿ.
ನೀನು ಬಂದು ಗುಡಿಸ್ತೀಯ ಅಂತ ಕಾಯ್ತಾ ಇದ್ದೀನಿ.
ಆ ಟಿವಿ ಒರ್ಸಿಕ್ಕಿದ್ಯಾ?
ಅಷ್ಟು ದಿನದಿಂದ ನೀನು ನೋಡ್ತಾ ಇದೀಯ ತಾನೆ, ನೀನು ಒಂದ್ ಕೈ ಹಾಕಿದ್ರೆ ಬೇಡ ಅಂತದ ಅಂತೈತಾ?
ಎಲ್ಲ ಕೆಲ್ಸಗಳು ನಂಗೆ ಹೇಳು, ನೀನೇನು ಮಾಡಬೇಡ. ಮತ್ತೆ
ಎಲ್ಲ ಕೆಲಸ ಏನೇನ್ ಮಾಡ್ತೀಯ ಹೇಳು,
ನೀನೇನ್ ಮಾಡ್ತೀಯ ಹೇಳು?
ನೀನೇನ್ ಮಾಡ್ತೀಯ ಹೇಳು,
ನಾನ್ ನಿನ್ ಕೇಳಿದ್ ಫಸ್ಟು.
ನೀನೇನ್ ಮಾಡ್ತೀಯ ಹೇಳು ಅಂದೆ.
ಎಲ್ಲಾರ್ಗೂ ನಿಂತರ ಹೆಂಡತಿ ಸಿಕ್ಬಿಟ್ರೆ ಅಷ್ಟೇ, ಅವನೆಲ್ಲ ಪರ್ಲೋಕಕ್ಕೆ ಹೊರಟೋಗ್ಬಿಡ್ತಾನೆ.
ಮತ್ತೆ ನೀನು ಹೋಗೇ ಇಲ್ಲ, ಪರ್ಲೋಕಕ್ಕೆ ಕಳಿಸ್ಬಿಡ್ತೀಯಂತೆ.
ಮಾತು ಮಾತು ಕರೆಕ್ಟಾಗಿ ಕೊಡ್ತೀಯ. ನಾನು ಏನೇ ಮಾತಾಡಿದ್ರು ಅದು ರೆಡಿಯಾಗಿರ್ತೈತೆ ನಿನ್ನ ಹತ್ರ ಒಂದು ಮಾತು.
ಮತ್ ಸರಿ ಆಯ್ತು, ಇಡೀ ನೀರ್ ಕುಡಿ,
ಏ ಇಲ್ಲಿ ಇಟ್ಬಿಟ್ಟು ಹೋಗಿ ಊಟ ಕೊಡು.
ನೀರ್ ಕುಡಿ ಫಸ್ಟು. ಬಾಯಿ ಒಣಗೋಗಿರ್ತದೆ, ನೀರ್ ಕುಡಿ.
ಫಸ್ಟ್ ಊಟ ತಿಂದ್ಬಿಟ್ಟು ನಾನು ನೀರು ಕುಡಿತೀನಿ, ಹೋಗು.
ಬಾಯಿ ಒಣಗೋಗಿರ್ತದೆ, ನೀರ್ ಕುಡಿ. ಸ್ವಲ್ಪ ಕುಡಿ,
ಬಾಟ್ಲೆ ತಲೆ ಬುಳ್ಳ ಹೊಡಿತೀನಿ, ಹೋಗು ಹೋಗಿ ಕುಡಿತೀನಿ, ಹೋಗು.
ಸ್ವಲ್ಪ ಕುಡಿ.
ಫಸ್ಟ್ ಊಟ ಕೊಡು, ಹೋಗು.
ಗಾಡಿಯಿಂದ ಬಂತು ಇಕ್ಕರಿ ಕಾಗೆ.
ಹೋಗಿ ಅಂತ ಹೇಳ್ಬೇಡ ನೀನು.
ಕಾಗೆ ಕಾಗೆ ಅಂದ್ರೆ ನೀನ್ ಗೂಬೆ ಅನ್ಬೇಕಾ?
ನೀನೇ ಬೆಳ್ಳಗಿದೆಯೇನೋ?
ಅದಕ್ಕೆ ನಾನು ಇನ್ನೊಂದು ಕಾಗೆ ಅಂದಿದ್ದು.
ಸೊಳ್ಳೆ ಏನೋ ಕಚ್ಚೈತ್ ನೋಡ, ಅವಾಗ ಊದ್ಕೊಂತು. ಮನ್ಯಾಗ ಒಂದಿದ ಕಾಯಿಲ್ ಕಾಯಿಲು ಅಂತ ಹುಡುಕ್ತಾಳೆ. ಅದನ್ನ ಆನ್ ಮಾಡಿದ್ದೀರಿ ಸೊಳ್ಳೆ ಎಲ್ಲ ಕಚ್ಚೋದು ಇದಾಗಿರತ್ತಾನೆ ಇವಾಗ.
ಅದೇ ಮಿಷಿನೇ ಇಲ್ಲ,
ನೋಡೋ ಕಚ್ಚಿರೋ ಸೊಳ್ಳೆ ಹೆಂಗ್ ಊದ್ಕೊಂಡೈತೆ.
ಅದೇ ಮಿಷಿನ್ ಇಲ್ಲ ಅಂದ್ರೆ ನಾನು ಹುಡುಕ್ತಾ ಇದ್ದಿದ್ದು. ಮಿಷಿನ್ ಎಲ್ಲೈತೋ ಗೊತ್ತಿಲ್ಲ, ಅದನ್ನ ಹುಡುಕ್ತಾ ಇದ್ದಿದ್ದು.
ಏನ್ ಮಿಷಿನ್ ಅದೇ ಡ್ರಿಲ್ಲಿಂಗ್ ಮಿಷಿನ್ ಎಷ್ಟು ಉದ್ದ ಬರಕ, ಇಷ್ಟು ಉದ್ದ ಇರ್ತದೆ, ಅದನ್ನ ಇಕ್ಕ ಕರೆಕ್ಟ್ ಇಕ್ಕಕ್ ಬರಲ್ಲ.
ಇಷ್ಟುದ್ದ ಇರೋದಕ್ಕೆ ಕಣ್ಣು ಕಾಣಿಸ್ದೇ ಇದ್ದಂಗೆ ಇರೋದು, ಇಷ್ಟುದ್ದ ಇರೋದಕ್ಕೆ ಕಣ್ಣು ಕಾಣಿಸ್ದೇ ಇರಂಗಿರೋದು.
ಅಲ್ಲ, ಮನೆಗೆ ಎಲ್ಲೆಲ್ಲಿ ಏನಿರ್ತದೆ ಪ್ರತಿಯೊಂದು ಗೊತ್ತು ತಾನೆ, ದಿನ ಗೊತ್ತು ತಾನೆ, ದಿನ ನೋಡ್ತೀಯ ತಾನೆ. ಒಂದ್ ಕಡೆ ಇಕ್ಕಿದ ಐಟಮ್ ಒಂದ್ ಕಡೆ ಇಕ್ಕಕ್ಕಾಗಲ್ಲ.
ನಂಗೆ ನೆನಪಿನ ಶಕ್ತಿ ಇಲ್ಲ ಸ್ವಾಮಿ, ನಂಗೆ ಮರು ಜಾಸ್ತಿ.
ಯಾರನ ನಿನ್ನ ಹತ್ರ ಮಾತಾಡಕತ್ತೈತಾನೆ, ನಿನ್ನ ಹತ್ರ ಮಾತಾಡಕತ್ತೈತೆ ಯಾರನ್ನ ಮನುಷ್ಯರು?
ನಾನು ಮೆಮೊರಿ ಲಾಸ್ ಪೇಷಂಟು, ನಾನು ಮೆಮೊರಿ ಲಾಸ್ ಪೇಷಂಟು,
ಅಲ್ಲ, ನಿನ್ನ ಹತ್ರ ಮಾತಾಡ್ ಗೆಲ್ಲಕ್ಕಾದ್ರೂ ಆತೈತೆ ನನ್ನ ಕೈಯಾಗ.
ನಾನು ಮೆಮೊರಿ ಲಾಸ್ ಪೇಷಂಟು.
ಹತ್ರ ಬರ್ಬೇಡ.
ಇನ್ನೊಂದೆರಡು ದಿವಸ ಹೋದ್ರೆ,
ಏನ್ ಹತ್ರಕ್ಕೆ ಬಂದು ಒಡೆ ತರ ಮತ್ತೆ ಏನ್ ಹೇಳು, ಅರ್ಥ ಆತಲ್ಲ, ಅರ್ಥ ಆತಲ್ಲ ನನ್ಗೇನು
ನಿಂಕ ಕಿವಿ ಕೇಳಿಸಲ್ಲ ಅಂತ ಅನ್ಕೊಂಡು ಮುಂದಕ್ಕೆ ಬಂದು ಹೇಳ್ತಾ ಇದ್ದೀನಿ, ಕೇಳಿಸ್ತದಾ?
ಕೇಳಿಸುತ್ತೆ. ದೂರ ನಿಂತ್ಕೊಂಡೆ ಮಾತಾಡು.
ಹಾಂ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಮೆಮೊರಿ ಲಾಸ್
ದೂರದಿಂದ ನೋಡೋಕಲ್ಲ, ಹತ್ರದಿಂದ ಹೆಂಗ್ ನೋಡೋದು ನಿನ್ನ?
ಹಿಂಗೆ ಹಿಂಗೆ ಹಿಂಗೆ
ಏಯ್ ಹೋಗು, ಆಯ್ತು ಊಟ ಕೊಡೋಗು, ಹೋಗು ಹೋಗು ಹೋಗು.
ಉಟ್ಕೊಂಬರ್ತೀನಿ ಇರೋ. ಕಾಲು ಕಾಲು ಇಕ್ಕೊಂಬರ್ತೀನಿ ಅಂದೆ ತಾನೆ, ಇಕ್ಕೊಂಬರ್ತೀನಿ ಅಂದೆ ತಾನೆ, ಇಕ್ಕೊಂಬರೋರ್ಗು ಇರು, ಹೋಗಿದ್ದೆ ತಾನೆ. ಏನಕ್ಕೆ ರಾಗ ತೆಗಿತಾ ಇದೆಯಾ? ಇಕ್ಕೊಂಬರ್ತೀನಿ ಅನ್ಬೇಕು, ಇಕ್ಕೊಂಬರ್ತೀನಿ.
ಸರಿ ತಗೊಂಬ, ಸರಿ ತಗೊಂಬಾ.
ಉಸಿರು ಬರಬಾರ್ದು ಆಚೆಯಿಂದ.
ಉಸಿರು ಬರ್ತೈತೆ, ಹೆಂಗ್ ಬದುಕೋದು?
ಓ ಹಾಗಾದ್ರೆ ನೀವೇನೇ ಮಾಡಿದ್ರು ನಾನು ಸೈಲೆಂಟ್ ಆಗಿರ್ಬೇಕು.
ಏ ಜಾಸ್ತಿ ತಲೆ ತಿನ್ಬೇಡ, ಊಟ ಕೊಡಂಗೆ ಇಕ್ಕೊಡು, ಇಲ್ಲ ಆಚೆ ಹೋಗಿ ತಿಂತೀನಿ ಹೋಟ್ಲಲ್ಲಿ.
ಏ ಇಕ್ಕೊಂಬರ್ತಾ ಇದೀನಿ ಅಂತ ಹೇಳಿಲ್ಲ.
ಸುಮ್ಮನೆ ಮಾತಾಡ್ತೀಯ, ಊಟ ಇಕ್ಕೊಂಬರಕ್ಕೆ ಅರ್ಧ ಅವರ್ ಮಾಡ್ತೀಯ.
ನೀನ್ ಬಂದೇ ನೆಟ್ಟಗೆ ಅರ್ಧ ಅವರ್ ಆಗಿಲ್ಲ. ನೀನ್ ಊಟ ಇಕ್ಕೊಂಬರಕ್ ನಿಂಗೆ ಅರ್ಧ ಅವರ್ ಆಗೋತದೆ. ಅರೇ
ಇದು ಕೆಳಗಡೆ
ಕೈಗಿಸ್ಕೊಂಡ್ರೆ ಏನು, ಕೆಳಗಡೆನೆ ಇಕ್ಬೇಕೇನು?
ಏನ್ ಸರ್ ಇದು?
ಬಸ್ಸಾರು ನೋಡಿದ್ರೆ ಗೊತ್ತಾಗಲ್ಲ.
ನೀನ್ ನೋಡೋ ಥರ ಚೆನ್ನಾಗಿರೋ ಥರ ಮಾಡಿದ್ಯಾ?
ನೋಡ್ತಾನೆ ನಿಂಗೆ ಟೇಸ್ಟು, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬರ್ತದೆ. ಬಾಯಿ ಮುಚ್ಕೊಂಡು ತಿನ್ನು.
ನುಂಕೋ
ಹೇ ತಿನ್ನು.
ಏನ್ರನ್ನ ತಗೊಂಡು ಹೊಡೆದ್ಬಿಡೋಣ ಅಷ್ಟು ಕೋಪ ಬರ್ತೈತೆ ನಿನ್ ಮೇಲೆ.
ಒಡಿವಂತೆ, ಒಡೆದ್ಬಿಟ್ಟು ಜೈಲ್ಗೆ ಹೋಗಿವಂತೆ, ತಿನ್ನು.
ಏನ್ ಸೊಪ್ಪು ಹಾಕಿದ್ಯಾ?
ಏನು ಸೊಪ್ಪು ಐತೆ ನೋಡಲ್ಲಿ.
ಒಂದು ಉಪ್ಪಿಲ್ಲ ಖಾರ ಇಲ್ಲ ಸಾರಾಗ.
ಉಪ್ಪಿಲ್ದಿತ್ತೇ ನಿಂಗೆ ಉಪ್ಪು ಖಾಲಿ ಆಗ್ತದೆ.
ಒಡಿ ಬೇಕಾ ಇವಾಗ? ಏನು ಏಟ್ಕೊಳ್ಬೇಕಾ ಏನು ಹೇಳು?
ಸರಿಯಾಗಿ ಮಾತಾಡು, ಏನು ಕಂತೋರ್ತೀಯ?
ಬಾಯಲ್ಲಿ ಸೊಪ್ಪೈತೆ ಅದಕ್ಕೋಸ್ಕರ.
ಯಾಕೇನಾದ್ರೂ ಎಣ್ಣೆ ಗಿಣ್ಣೆ ಹೊಡ್ಕೊಂಬಂದಿದ್ಯೇನೋ?
ಎಣ್ಣೆ ಹೊಡ್ಕೊಂಬಂದ್ರೆ ಎದುರಿಗೆ ಮಾತಾಡ್ತೀನಿ ತಗ.
ಇಲ್ಲ ಮತ್ತೆ ಎಣ್ಣೆ ಹೊಡೆದಾಗೆ ತಿಕ್ಕಲ್ ತಿಕ್ಕಲಾಗಾಡೋದು
ಒಂದು ಉಪ್ಪಿರಲ್ಲ ಖಾರ ಇರಲ್ಲ ಸಾರಾಗ.
ಅಷ್ಟು ತಾನೇ. ಡಬ್ದಾಗ ಐತೆ, ತಗೊಂಬಂದು ಕೊಡ್ಲಾ?
ಕರೆಕ್ಟಾಗಿ ಸಾರ್ಗೆ ಹಾಕಿ ಮಾಡು ಅಂತ ಹೇಳ್ತಾರೆ ನಾನು.
ತಗೊಂಬಂದು ಕೊಡ್ಲಾ?
ತಗ ನಿನ್ ತಲೆ ಮೇಲೆ ಸುರ್ಕ.
ಮತ್ತೆ ಸುಮ್ಮನೆ ತಿನ್ನು. ಮಾಡೋರ್ಗೆ ಗೊತ್ತಾಗ್ತದೆ.
ಮನೆಗೆ ಬಂದ್ರೆ 5 ನಿಮಿಷ ನಿಮ್ದೇ ಇರಲ್ಲ ಈ ಮನೆಗ.
ಮನೆಗೆ ಬಂದು ನೆಟ್ಟಗೆ ಬಂದ ಸೈಲೆಂಟಾಗಿ ಒಂದು ಸ್ವಲ್ಪ ತಾಳ್ಮೆ ಕುತ್ಕ. ಆಚೆ ಇರೋ ಟೆನ್ಷನ್ ಎಲ್ಲ ತಗೊಂಬಂದು ಮನೆಗೆ ಹಾಕಿದ್ರೆ
ನೀನ್ ಕರೆಕ್ಟಾಗಿ ಮಾತಾಡೋಕ್ ಕಲಿ, ಮಾತಾಗ ಮತ್ತೆ ರಿವೆಂಜ್ ಕೊಡ್ಬೇಡ.
ತಿನ್ನು. ಊಟ ತಿನ್ನೋ, ಊಟ ತಿನ್ನೋಂಗೆ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ತಿನ್ನು.
ಯಾರನ್ನ ಮಾತಾಡ್ಬೇಕಾದ್ರೆ ಒಬ್ರು
ಊಟ ತಿನ್ನೋಗ ಮಾತಾಡಬೇಡ,
ನನ್ನ ಮಾತಾಡಕ್ಕಾದ್ರು ಬಿಡ್ತೀಯ ನೀನು?
ಊಟ ತಿನ್ನೋಗ ಮಾತಾಡ್ಬೇಡ, ತಿನ್ನು.
ಹಾ,
ಮಾತಾಡ್ಬೇಡ, ಮಾತಾಡ್ಕೊಂಡು ಕೊಡ್ತದೆ.
ನಿಮ್ದು ಏನು ಇಲ್ಲ ಮನೆಗ.
ಏನೇನೂ ಇರಲ್ಲ ಬಿಡಪ್ಪ ನಿಮ್ಕ.
ಫಸ್ಟು ಟೀ ಕೊಡ್ಬೇಕು ಮನೆಗೆ ಬಂದು, ಆಮೇಲೆ ಊಟ ಕೊಡ್ಬೇಕು.
ತಾಳ್ಮೆ ಇದ್ದೋರ್ಕದು, ತಾಳ್ಮೆ ಇದ್ದೋರ್ಕ, ತಾಳ್ಮೆ ಇಲ್ಲದೆ ಇರೋ ನಿನ್ನಂತವ್ರಕಲ್ಲ.
ನೀರು ಕೂಡ ಕೊಡಲ್ಲ. ಆ ನೀರು ಕೊಡ್ತೀಯ, ಸಾಯ್ಬೇಕಾದ್ರೆ ಬಾಯಿ ಅಷ್ಟೇ ಒಂದಿಷ್ಟು ನೀರು ಹಾಕ್ತಾರಲ್ಲ, ಅಷ್ಟೈತೆ ಬಾಟ್ಲ ನೀರು.
ಕನ್ಸ ಬಿದ್ದಿತ್ತು ನೀನೀಗ ಹಿಂಗೆ ಬಂದ್ಬಿಟ್ಟೊಳೆ ಗೂಬೆ ಕಿಚ್ಚಾಡ್ದಂಗೆ ಕಿಚ್ಚಾಡ್ಕೊಂಡು ಬತ್ತೀಯ ಅಂತ.
ಗೂಬೆ ಕಿತ್ತಾಡ್ತದೆ ನಿಮ್ಮ ಮನೆಗೆ, ಈ ಥರ ನಿಮ್ಗೆ ಕಿತ್ತಾಡ್ತದೆ.
ನೀನು ಕಿಚ್ಚಾಡ್ತಾ ಇದೆಯಲ್ಲ ನಿಮ್ಮ ಮನೆಗ.
ಇದು ನಮ್ಮ ಮನೆನೇ.
ಹ್ಞೂ, ಮತ್ತೆ ಅದನ್ನೇ ಹೇಳಿದ್ದು.
ಯಾವ ದರಿದ್ರ ಮನೆ ಅನ್ನೋದು.
ಅದು ನಿಂದೇ ಮನೆ, ನಿನ್ನ ಮನೆ ನೀನೇ ಹೊಗಳ್ಕೊಬೇಕು.
ತಿನ್ನೋಗು ನೆಮ್ಮದಿಯಾಗಿ ತಿನ್ನಲ್ಲ.
ಅದೇನಂತ ಮದುವೆ ಆದ ನಾನು ಇನ್ನಂತೂ ನಾನು ಯಾವತ್ತು ಒಂದು ಸ್ವಲ್ಪ ಟೇಸ್ಟಾಗಿ ಅಡುಗೆ ಮಾಡೋಕ್ಕಿಲ್ಲ.
ನೀನು ಯಾವತ್ತಾದ್ರೂ ನಂಗೆ ಏನಾದ್ರು ಮಾಡಿಕ್ಕಿದ್ಯಾ ಪ್ರೀತಿಯಿಂದ? ಯಾವತ್ತಾದ್ರೂ ಪ್ರೀತಿಯಿಂದ ಮಾತಾಡಿದ್ಯಾ ನೀನು? ಇದನ್ನ ಕೇಳಕ್ಕೆ ಮಾತಾಡಿದ್ಯಾ?
ಯಾವತ್ತಾರು ಒಂದು ದಿವಸ ಚೆನ್ನಾಗಿ, ಯಾವತ್ತಾರು ಒಂದ್ಸಲಿ ಚೆನ್ನಾಗಿರ್ತದೆ ಅಡುಗೆ.
ಇಲ್ಲ ತಾನೇ, ಇಲ್ಲ ತಾನೇ.
ಅದು ಯೂಟ್ಯೂಬಾಗ ಯಾವುದೋ ಒಂದ್ಸಲಿ ಚೆನ್ನಾಗಿ ನೋಡ್ಕೊಂಡು ಮಾಡ್ಬಿಡ್ತೀಯ. ಅದನ್ನ ಒಂದಿಕ್ಕೊಂಡು ಒಂದು ವರ್ಷ 2 ವರ್ಷ ಹಂಗೇ ಕಂಟಿನ್ಯೂ ಮಾಡ್ಬಿಡ್ತೀಯ. ಏನಾದ್ರು ಕೇಳಿದ್ರೆ ಅವತ್ತು ಮಾಡಿದ್ನಲ್ಲ, ಅವತ್ತು ಮಾಡಿದ್ನಲ್ಲ ಅನ್ನೋದು.
ಸರಿ.
ಇದು ಹೆಂಗೈತೆ ನೋಡು, ಉಪ್ಪಿಲ್ಲ ಖಾರ ಇಲ್ಲ, ಒಳ್ಳೆ BP patient ತಿನ್ನಾಗೈತೆ.
ಏಯ್ ಸರಿ, ಏಯ್ ನಾನು ಚೆನ್ನಾಗಿ ಮಾಡಲ್ಲ ತಾನೇ, ಚೆನ್ನಾಗಿ ಮಾಡಲ್ಲ ತಾನೇ?
ಹ್ಞೂ ಏನಿವಾಗ
ನೀನು ಮಾಡ್ತೀಯ ತಾನೇ, ಮಾಡಿಕ್ಕು, ನಾನು ತಿಂತೀನಿ.
ಮತ್ತೆ ನಿನ್ನೇನು ಮದುವೆ ಮಾಡ್ಕೊಂಡೆ ನಾನು?
ನಾನು ನಿನ್ನೆ ಮದುವೆ ಮಾಡ್ಕೊಂಡಿರೋದು? ಆ ನಿಂಗೆ ಅಡುಗೆ ಮಾಡಿ ಇಕ್ಕಿ ನಿಂಗೆ ತೊಳೆದು ಬಳ್ದು ಮಾಡೋಕ್ಕೆ ಮದುವೆ ಅದ್ನ ನಾನು ನಿಂಕ? ಮುಚ್ಚು ಬಾಯಿ.
ಅಡುಗೆದು ಮುಚ್ಚಕ್ಕಲ್ಲ ಆಗಲ್ಲ, ಹೇಳೋದು ಕೇಳಿಸ್ಕ.
ಆಹಾ, ಏನಕ್ಕೆ ಮದುವೆ ಆಗಿರೋದು ಅಂತ ಬೇರೆ ಕೇಳ್ತೀಯ? ನಿಂಗೆ ಮಾಡಿಕ್ಕಿ ತಿನ್ನು ಮುಸ್ತಪ್ಪಾಗಿ ಅಂತ ತಿನ್ನಕ್ಕೆ ಮಾಡ್ಕೊಂಡ ನೀನು ನನ್ನನ್ನು.
ಇನ್ನೇನು,
ಮತ್ತು ನಾನೇನು ಹಿಂಗೆ ಮಾಡ್ಕೊಂಡೆ? ನಾನು ನಿಂಗೆ ಸೇವಕಿ ಥರ ಇರಬೇಕು ಯಾವಾಗೂ ಅಂತ ಮಾಡ್ಕೊಂಡ?
ನಾನು ನಿನ್ನ ಸೇವಕಿ ಅಂತ ಹೇಳ್ತಾ ಇಲ್ಲ. ನಾನು ನಿಂಕ ತಿಂಗಳು ಏಯ್ ವಾರ ಫುಲ್ಲು ಅಡುಗೆ ಮಾಡು ಅಂತ ಹೇಳ್ತಲ್ಲ.
ನೀನು ಹೇಳೋ ರೀತಿ ಹಂಗೆ. ಮುಚ್ಚು ಬಾಯಿ. ಏಯ್ ಮುಚ್ಚು ಬಾಯಿ.
ಯಾವತ್ತು ತಿಂತೀನೋ ಒನ್ ಟೈಮ್ ಆದ್ರೂ ಚೆನ್ನಾಗಿ ಟೇಸ್ಟ್ ಆಗಾರು ತಿನ್ಬೇಕು ತಾನೆ.
ಮಾಡಂಗ್ ಮಾಡ್ತೀನಿ, ಅದ್ರಾಗ ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಆಗೇ ಆಗ್ತೈತೆ. ಎಲ್ಲರೂ ಏನು ದೊಡ್ಡ ಶೆಫ್ಗಳೇ ಅಲ್ಲ.
ನೋಡು, ಬೈಕ್ ಅಂತ ಇದೆಯಾ, ಬೈಕ್ ಅಂತ ಇದೆಯಾ, ಅದೇ ಬರ್ತಾ ಕೆಮ್ಮಲು ಬೈಕ್ ಅಂತ ಇದೆಯಾ, ಅದೇ
ಬೈತಾ ಇರೋದಕ್ಕೆ ಬತ್ತೈತೆ. ಹಾ, ನೀನು ಅಂತ ಬೈದ್ರೆ
ಆಚೆ ಒಂದು ಮಾತಾಡ್ತಾ ಇದೆಯಾ, ಮನ್ಸಾಗ ಇನ್ನ ಕೆಟ್ಟ ಕೆಟ್ಟ ಮಾತಾಡುವಾಗ ಬೈಕ್ ಅಂತ ಇರ್ತೀಯ, ಅದಕ್ಕೆ ಬರ್ತಾ ಇರೋದು, ಅದೇ ಬರ್ತಾ ಇರೋದು.
ಬೈಕಂಡ್ರೆ ಬೈಕಂಡ್ ತಿನ್ನಯ್ಯ ಏನಿವಾಗ
ಅಷ್ಟೇ ತಗ, ಮದುವೆ ಆಗಿ ಇಷ್ಟು ವರ್ಷ ಆಗೋಯ್ತಲ್ಲ,
ಅಷ್ಟೇ ತಗ. ನಿಂಗೂ ಅದೇ ಬೇಕಾಗಿರೋದು, ನಿಂಗೂ ಇದೇ ಬೇಕಾಗಿರೋದು.
ಒಳ್ಳೆ BP ಪೇಷಂಟ್ ತಿನ್ನಂಗೈತೆ ಇದು ಅಡುಗೆ.
ಯಾಕೆ BP ಪೇಷಂಟಾಗೇ ಇರಬೇಕು ಎಲ್ಲರೂ, ಇನ್ನೇ ಶುಗರ್ ಪೇಷಂಟ್ ಹಂಗೆ ಇರಬಾರ್ದು.
ಪ್ರತಿಯೊಂದಕ್ಕೂ ಆನ್ಸರ್ ಐತಿ ನಿನ್ನ ಹತ್ರ ತಾನೇ, ಪ್ರತಿಯೊಂದಕ್ಕೂ ಆನ್ಸರ್ ಐತಿ ನಿನ್ನ ಹತ್ರ, ಪ್ರತಿಯೊಂದಕ್ಕೂ ಆನ್ಸರ್,
ಇರಬೇಕು, ಇರಬೇಕು. ಈ ಥರ ಮಾತಾಡೋರ ಹತ್ರ ಎಲ್ಲ ಇರಬೇಕು.
ಪ್ರತಿಯೊಂದಕ್ಕೂ ಆನ್ಸರ್ ಐತೆ ತಗ ನಿನ್ನ ಹತ್ರ.
ಹೌದು, ಇದೆ. ಏನಿವಾಗ
ಯಾವಾಗಾರು ದೇವರು ನನ್ನ ಕರ್ಕೊಂಬಿಡ್ತಾನೋ ಗೊತ್ತಿಲ್ಲ. ಫಸ್ಟು ಮದುವೆ ಆಗಿದ್ದು ತಪ್ಪು ನಿನ್ನ. ನೋಡಿ, ಟೇಸ್ಟಾಗಿ ಅಡುಗೆ ಮಾಡಿಕಾಗ ಬರಲ್ಲ ನಿಂಕ. ನಾನು ನಿನ್ನ ವಾರ ಫುಲ್ಲು ಅಡುಗೆ ಮಾಡಿಕ್ಕು ಅಂತ ಹೇಳ್ತಲ್ಲ, ಒಂದ್ಸಲಿ ಒಂದು ಹೊತ್ತಿಗೆ
ನೀನು ಮದುವೆ ಆಗು ಅಂತ ನಾನೇನಾದ್ರು ಬಾ ಬಾ ಮದುವೆ ಆಗೋಣ, ಬಾ ಬಾ ಮದುವೆ ಆಗೋಣ ಅಂತ ಏನಾದ್ರು ಹೇಳ್ಕೊಂಡು ಹೇಳ್ಕೊಂಡು ಓಡಾಡಿದ್ನಾ?
ಅದೇ ನಾನು ಮಾಡಿದ ತಪ್ಪು ಅಂತ ಹೇಳಿದ್ದು.
ಅದು ಅವಾಗೆ ಬುದ್ಧಿ ಇರ್ಬೇಕಾಯ್ತು. ಯಾಕೆ ನಿನ್ನ ತಲೆಗೆ ಏನಾದ್ರು ಲದ್ದಿ ತುಂಬ್ಕೊಂಡಿತ್ತ? ಲದ್ದಿ ಓಹೋ, ಇವಾಗ ಅನ್ಕೊಂಡ್ರೆ ಏನು ಯೂಸ್ ಇಲ್ಲ.
ಅದೇ ನಾನು ಮಾಡಿದ ತಪ್ಪು, ಅದೇ ನಾನು ಮಾಡಿದ ತಪ್ಪು.
ಏಜ್ ಭಾರ ಆಯ್ತು, ವಯಸ್ಸು ಮ್ಯಾಲಕ್ಕೋಯ್ತು.
32 ವರ್ಷದ ಕತ್ತೆ ಪ್ರಾಣಿ.
ಬಿಳಿ ಕೂದಲು ಬಂದಿರೋದು ನಂಗೆ ಬೇಗ ಬಂದಿರೋದು, ನಾನು ಮಾಡ್ಕೊಂಡಿರೋದು ಹಾಳು ಮಾಡ್ಕೊಂಡಿರೋದು ಹೊರತು ನನ್ಕ ಬಿಳಿ ಕೂದಲು ನನ್ಗೆ ಇವಾಗ 26 ವರ್ಷ.
ಎಷ್ಟು ವರ್ಷ ನಿಂಗ?
2 ವರ್ಷದ ಆಸೆ ಕಮ್ಮಿ ಹೇಳಿದ್ದೀನಿ ಅಷ್ಟೇ, ಅದಕ್ಕೇನು ಕಂಗಾಡ್ತೀಯ?
ಏನ ಏನ
ಊಟ ಮಾಡ್ತಾ ಇದ್ದೇನೆ, ಊಟ ಮಾಡ್ತಾ ಇಲ್ಲ.
ಬೇರೆಯವ್ರ ಹತ್ರ ಹೇಳು. ಏಯ್ ಚುಬಾಯ್ ಚುಬಾಯ್, ಕೈ ಕಾಲು ಅವೆಲ್ಲ ಎದ್ದೇಳ್ಬಾರ್ದು,
ಏನು ಹಂಗೆ ಹೊಡೆದಾಕ್ಬಿಡ್ತೇನು?
ಎದ್ದೇಳ್ಬಾರ್ದು. ಊಟ ತಿಂತ ಇದೀಯಾ?
ಊಟ ತಿನ್ನಕ್ಕೂ ನೆಮ್ಮದಿ ಇಲ್ಲ ನಿಂಕ.
ನಿಂಗೆ ನೆಮ್ಮದಿಯಾಗಿ ತಿಂದರೆ ನಿಂಗೆ ನೆಮ್ಮದಿ ಅನ್ನೋದು ಇರ್ತದೆ. ಬತ್ತಾನೆ ಯಾರು ನೀನು ಸ್ಟಾರ್ಟ್ ಮಾಡೋನು?
ನಂಗೆ ಕಣ್ಣು ಕಾಣಿಸ್ಬೇಡ, ಹೋಗು, ನೆಮ್ಮದಿ ತಿಂತೀನಿ.
ಯಾರು ನೀನು ಸ್ಟಾರ್ಟ್ ಮಾಡು?
ಆಚೆ ಹೋಗ್ಬಿಡು, ನಾನು ಊಟ ಮಾಡಾದ್ಮೇಲೆ ಬರೀ ಅಂತ ಆಚೆಗೆ ಹೋಗು.
ನಾನು ಹೋಗಲ್ಲ, ಮುಂದೆನೇ ಕೂತಿರ್ತೀನಿ, ಮುಂದೆನೇ ಕೂತಿರ್ತೀನಿ.
ತಿನ್ಬೇಕಾ ಬೇಡ ಊಟ?
ತಿನ್ನು ತಿನ್ನು,
ತಿನ್ಬೇಕಾ ಬೇಡ? ಎದ್ದೋಗ್ಲ, ಎದ್ದೋಗ್ಬಿಡ್ತೀನಿ ನೋಡ್ಕ.
ಏನು ಕೆತ್ತೋತೀಯ?
ಸರಿ, ನೀನೇ ತಿನ್ನು, ನೀನೇ ತಿನ್ನು, ಹಂಗೆ ಬೇಡ.
ಈ ಕೊಬ್ಬಕ್ಕೇನು ಕಮ್ಮಿ ಇಲ್ಲ, ಈ ದುರಂಕಾರಕ್ಕೇನು ಕಮ್ಮಿ ಇಲ್ಲ.
ನೀನೇ ಬೇಡ, ನೀನೇ ತಿನ್ನು, ನೀನೇ ತಿನ್ಕೊಂಡು.
ತಿನ್ನ ಅನ್ನನ್ ಬಿಟ್ಬಿಟ್ಟು ಹೋಗೋಂಥ ದುರಂಕಾರ ನಿಂಗೆ ಎಲ್ಲಿಂದ ಬಂತ ಗೊತ್ತಿಲ್ಲ.
ಆಯ್ತು ಅನ್ಕ, ನೀನು ಅನ್ಕ, ಆಯ್ತು ಅನ್ಕ, ಆಯ್ತು.
ಆಯ್ತು ಆಯ್ತು. ಕೊಬ್ಬು ಒಳ್ಳೆ ಕೊಬ್ಬು.